ಹಾಯ್ ಹಲೋ ನಮಸ್ತೆ friends, welcome back to Ramya Manjunath YouTube channel. ನೋಡ್ತಿದ್ದೀರಲ್ಲ, ಇದೆಲ್ಲ ಹಬ್ಬದ ಫೋಟೋಸು. ಏನಂತಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನಗೆ ಟೈಮೇ ಸಿಗಲಿಲ್ಲ, ಹಾಗಾಗಿ ಫೋಟೋಸ್ನೇ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಮಕ್ಕಳನ್ನ ರೆಡಿ ಮಾಡೋದು, ಅವರು ರೆಡಿನೇ ಮಾಡಿಸ್ಕೊತಾ ಇರಲಿಲ್ಲ, ಅದರಲ್ಲೇ ಕಾಲ ಕಳೆದೋಯ್ತು. ಮತ್ತು ನಾವು ರೆಡಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಟೈಮ್ ಸಾಕಾಗಲಿಲ್ಲ, ಲೇಟಾಗಿಬಿಡ್ತೀವ್ರು. ಸ್ಟುಡಿಯೋಯಿಂದ ಫೋಟೋಸ್ ಎಲ್ಲ ತೆಗೆಸ್ಕೊಬಂದರು. ಅದರ ನೆಕ್ಸ್ಟ್ ಡೇಗೆ ಜಾತ್ರೆ ಇತ್ತು. 35ನೇ ವರ್ಷದ ಶ್ರೀ ಸೌಮ್ಯ ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವನ ಅರೇಂಜ್ ಮಾಡಿದರು. ನಾನು ತೇರು ಹೊರಡ್ಬೋದೇನೋ, ಬರುತ್ತೆ ಪೂಜೆ ಮಾಡಿಸೋಗೋಣ ಅಂತ ವೆಯ್ಟ್ ಮಾಡಿದೆ, ರೆಡಿಯಾಗಿ ಆಗಲೇ ಇಲ್ಲ. ಸೊ ಹಾಗಾಗಿ ನಾನು ಬಂದ್ಬಿಟ್ಟೆ ಆಟೋದಲ್ಲಿ. ಚೈತ್ರ ಮತ್ತು ಅಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಪೂಜೆ ಮಾಡಿಸ್ತಾ ಇದ್ದಾರೆ. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಈ ಹಬ್ಬನ. ನಾನು ಮದುವೆ ಆದ ಹೊಸದ್ರಲ್ಲಿ ಒಂದೇ ಸರಿ ಹಬ್ಬಕ್ಕೆ ನಾನು ಮಂಜು ಒಟ್ಟಿಗೆ ಸೇರಿ ಪೂಜೆ ಮಾಡಿಸಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ದು, ಜಾತ್ರೆಗೆಲ್ಲ ಹೋಗಿದ್ದು. ಅದಾದಮೇಲೆ ನಮ್ಗೆ ಅವ್ರಿಗೂ ಟೈಮಿಲ್ಲ, ನನಗೂ ಟೈಮಿಲ್ಲ, ಅಷ್ಟೊಂದು ಅಟೆಂಡ್ ಮಾಡೋಲ್ಲ. ಇದಾಗಿ ನೆಕ್ಸ್ಟ್ ಡೇಗೆ ನಾನ್ ವೆಜ್ ಮಾಡ್ತಾರೆ, ಆವಾಗ ಅವ್ರ ಕೆಲಸ ಅಂತ ರಜಾ ಹಾಕ್ಕೊತೀನಿ ಅಷ್ಟೇ. ಜಾತ್ರೆ ಟೈಮಲ್ಲೆಲ್ಲ ರಜಾ ಹಾಕೊಳ್ಳಲ್ಲ, ರಜಾನೂ ಇಲ್ಲ ಇವಾಗ ಸದ್ಯಕ್ಕೆ. ಲಿಮಿಟೆಡ್ ಲೀವ್ಸ್ ಇದ್ದು ಅವನ್ನು ಹಾಕೊಂಡು ಟ್ರಿಪ್ ಅಂತೆಲ್ಲ ಸುತ್ಕೊಂಡು ಬಂದ್ವಿ. ಸೊ ಹಂಗಾಗಿ ನಾನು ಹೊರಟ್ಬಿಟ್ಟೆ ಜಾತ್ರೆ ನೋಡ್ಕೊಂಡು ಹಾಗೇ ಹೊರಟ್ಬಿಟ್ಟೆ ಡ್ಯೂಟಿಗೆ. ಅಮ್ಮ ಚೈತ್ರ ಸೇರ್ಕೊಂಡು ಪೂಜೆ ಮಾಡಿಸ್ತಾಯಿದ್ರು. ನಮ್ಮ ರಿಷಿ ಲಾಸ್ಟ್ ಇಯರ್ ಚಿಕ್ಕೋನಿದ್ದ, ಒಂದು 9-10 ಮಂತ್ಸ್ ಇತ್ತು ಅವಾಗ. 10 ಮಂತ್ಸ್ ಅವಾಗ ಅವನಿಗೇನು ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಬಟ್ ಈ ಸರಿ ಜನಗಳು ನೋಡಿ ಗಾಬರಿ ಆಗ್ಬಿಟ್ಟಿದ್ದಾನೆ. ಮೇಲ್ಗಡೆ ಬೇರೆ ಹತ್ಸಿದ್ದಕ್ಕೆ ಅಳ್ತಾ ಇದ್ದ ಅನಿಸುತ್ತೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇದು ಜಾತ್ರೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ಬೇರೆ ಔಟ್ಸೈಡ್ ಕಡೆಯಿಂದ ಎಲ್ಲ ಬರ್ತಾರೆ, ಅಂದರೆ ಅಕ್ಕಪಕ್ಕ ಹರಕೆ ಮಾಡ್ಕೊಂಡಿರ್ತಾರಲ್ಲ ಹಳ್ಳಿ ಜನಗಳು, ಏನು ದೇವ್ರಿಗೆ ಬರ್ತಾರಲ್ಲ ಅವರು, ಅವರೆಲ್ಲ ಬರ್ತಾರೆ. ಮತ್ತು ಪ್ರಸಾದ ಕೂಡ ಇರುತ್ತೆ. ನಾನು ಮದುವೆ ಆದ ಹೊಸರಲ್ಲಿ ಬುತ್ತಿ ಕಟ್ತಾರೆ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ದೇವರಿಗೆ, ಅದನ್ನು ಮದುವೆ ಆದ ಹೊಸದ್ರಲ್ಲಿ ಕಟ್ಟಿದ್ದೆ. ಅದಾದಮೇಲೆ ಮತ್ತೆ ಆ ಥರ ಎಲ್ಲ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಫ್ರೀನೇ ಇರಲ್ಲ. ಮಂಜುನೂ ಕೂಡ ಬಂದೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಬನ್ನಿ ಅಂತ ನಾನು ಫೋರ್ಸ್ ಮಾಡೋಕ್ಕಾಗಲ್ಲ. ಹೇಳೋದು ಹೇಳಿದ್ವಿ ಹಬ್ಬಕ್ಕೆ, ಅವ್ರು ಬ್ಯುಸಿ ಇದ್ದೀನಿ ಅಂತ ಹೋದರು. ಅದಾಗಿದ್ದ ನೈಟು ಮತ್ತು ಹನುಮಂತ ಮೂರ್ತಿದು ಉತ್ಸವ ನಡೀತಾ ಇತ್ತು. ಇದು ಅಲ್ಲಿ ಅರ್ಚಕರಿದ್ದಾರೆ, ಅವರೇ ಪ್ರಿಪೇರ್ ಮಾಡಿರೋದು ಹನುಮಂತ ಮೂರ್ತಿ. ತುಂಬ ಚೆನ್ನಾಗಿ ಉತ್ಸವ ನಡೀತು. ಆಲ್ಮೋಸ್ಟ್ ಗ್ರ್ಯಾಂಡ್ ಅಂತ ಅಂದರೆ ಇದೊಂದೇ ಹಬ್ಬ ಸೆಲೆಬ್ರೇಟ್ ಮಾಡೋದು ನಾವು. ಅವತ್ತು ನೈಟ್ ಹಬ್ಬ, ಊಟ, ಜಾತ್ರೆ ಎಲ್ಲ ಮುಗೀತು. ಅದು ಮುಗಿದು ನೆಕ್ಸ್ಟ್ ಡೇಗೆ ನಾನ್ ವೆಜ್ಜು. ನಾವು ನೋಡಿ 4 ಗಂಟೆಗೆ ಎದ್ದು ಏನಂದರೆ ಸಾಮಾನು ಬರೆದಿದ್ರು, ತರಕಾರಿ ಸಾಮಾನುಗಳನ್ನ ತರಕ್ಕೆ ಹೋಗ್ತಾಯಿದ್ದೀವಿ. ಏಕೆಂದರೆ ಮಾರ್ಕೆಟಲ್ಲಿ ತುಂಬ ರೇಟ್ ಇರುತ್ತೆ ಅಂದ್ಬಿಟ್ಟು 4 ಗಂಟೆಗೆ ಎದ್ದು ಹೋಗ್ತಾಯಿದ್ದೀವಿ. ನಿದ್ದೆನೇ ಮಾಡಿಲ್ಲ ಅವತ್ತೆಲ್ಲ, ಮಾರ್ಕೆಟ್ಗೆ ಹೋಗ್ಬೇಕು ಮಾರ್ಕೆಟ್ಗೆ ಹೋಗಬೇಕು ಅಂತ ಚೈತ್ರ ಬಂದು ನನಗೂ ಎದುಳಿಸ್ಬಿಟ್ರು. ಹೋದ್ವಿ ಅಂತ ಇಂಥ 4:15ಗೆ ಹೋದ್ವಿ ಮಾರ್ಕೆಟ್ಗೆ.
ಸ್ಟಾರ್ಟ್ ಆಗಿತ್ತು. ನಾವೇನು ಮಾಡಿದ್ವಿ ಅಂದರೆ ಇಲ್ಲೇ ನಿಂಬೆಹಣ್ಣು ತೊಗೊತಾ ಇದ್ವಿ. ಮತ್ತೆ ಸೊಪ್ಪು ಮಾರ್ಕೆಟ್ ಒಳಗಡೆ ಏನಕ್ಕೆ ಹೋಗೋದು ಅಂತ ಅಂದ್ಬಿಟ್ಟು ಇಲ್ಲೇ ಸೊಪ್ಪು ತಗೊಳ್ಳೋಣ ಅಂತ ಹೇಳಿದ್ಲು ಚೈತ್ರ. ನಾನು ಹೇಳ್ದೆ ಬೇಡ ಮಾರ್ಕೆಟ್ ಒಳಗಡೆ ಹೋಗೋಣ ಅಂತ, ಕೇಳಲೇ ಇಲ್ಲ, ಇಲ್ಲೇ ತಗೊಳ್ಳೋಣ ಅಂತ. ಸರಿ, ಇವರು ನಮಗೆ ಕಡಿಮೆ ಕೊಟ್ಟರು ಸೊಪ್ಪನ್ನ. 5ಏನೋ ಬರ್ತಾಯಿತ್ತು 10 ರುಪೀಸ್ಗೆ, ಇವರು 3 ಕೊಟ್ಬಿಟ್ಟು ನಾವು ರಿಟರ್ನ್ ಬರೋಷ್ಟ್ರೊಳಗೆ ಹೋಗ್ಬಿಟ್ಟಿದ್ರು. ಸೌತೆಕಾಯಿ ಮತ್ತು ಎಲ್ಲ ತರಕಾರಿನೂ ಫ್ರೆಶ್ ಆಗಿತ್ತು. ಏನೇನು ಬೇಕೆಲ್ಲನೂ ಪರ್ಚೇಸ್ ಮಾಡಿದ್ವಿ. ಮಾಡಿ ಬಂದು ಮನೆಗಿಟ್ವಿ. ಭಟ್ರು ಇನ್ನೂ ಬಂದಿರಲಿಲ್ಲ. ನನಗಂತೂ ಚಳಿ ತಡೆಯೋಕ್ಕೆ ಆಗಲಿಲ್ಲ, ಫುಲ್ ಚಳಿ ಚಳಿ ಚಳಿ. ಬಂದ ತಕ್ಷಣ ಕಾಟ್ ಮೇಲೆ ಹಾಗೆ ಬೆಡ್ಶೀಟೆಲ್ಲ ಕವರ್ ಮಾಡ್ಕೊಂಡು ಕೂತ್ಕೊಬಿಟ್ಟೆ. ಅಮ್ಮಂಗೆ ಹೇಳ್ದೆ ಬೇಗ ಕಾಫಿ ತಗೊಬನ್ನಿ ಅಂತ. ಅಮ್ಮ ನಾವು ಹೋದಾಗಲೇ ಇದ್ದಿದ್ರು, ಕಾಫಿ ಇಟ್ಟಿದ್ರು ಆಲ್ರೆಡಿ. ನಾನು ಕೇಳಿದ ತಕ್ಷಣ ತಂದು ಕೊಟ್ಟರು. ಭಟ್ರು ಬರೋಷ್ಟರೊಳಗೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು ಅಂತ ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಟ್ಟು ಎಲ್ಲ ಹೆಚ್ಚಿಕೊಟ್ವಿ. ಅವ್ರು ಬಂದರು. ನಾನು ಅಡುಗೆ ರೆಸಿಪಿ ಕವರ್ ಮಾಡೋಣ ಅಂತ, ಬಟ್ ಆದರೆ ಕವರ್ ಮಾಡೋಕ್ಕೆ ಆಗಲಿಲ್ಲ. ಅದರಲ್ಲೂ ಅರ್ಧ ಬರ್ಧ ಕ್ಯಾಪ್ಚರ್ ಮಾಡಿದ್ದೀನಿ. ಇವರೇನಂತಂದರೆ ಮಸಾಲೆ ಎಲ್ಲ ರುಬ್ಕೊಳ್ಳೋದಕ್ಕೆ ಕಡಲೆ ಚಕ್ಕೆ ಎಲ್ಲ ಫಸ್ಟೇ ಎಣ್ಣೆಯಲ್ಲೆಲ್ಲ ಫ್ರೈ ಮಾಡಿಕೊಂಡು ಚೆನ್ನಾಗಿ ಅದು ಅಂಟು ಬಾರ್ದು ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ ಹೊಡೆದಾಕಿ ಹೀಗೆ ಖಾರಕ್ಕೆ ಮತ್ತು ಎಲ್ಲ ರುಬ್ಕೊಂಡ್ರು. ಇದೊಂದು ಸ್ಟೆಪ್ ನೋಡಿಕೊಂಡೆ. ಇದಾದಮೇಲೆ ಮತ್ತೆ ಖಾರಕ್ಕೆ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಇದನ್ನು ಮನೇಲೇ ಗ್ರೈಂಡ್ ಮಾಡಿಕೊಟ್ವಿ. ನೆಕ್ಸ್ಟ್ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗೆ ನನ್ನನ್ನು ಮಟನ್ ಕ್ಲೀನ್ ಮಾಡೋಕೆ ಹಾಕ್ಬಿಟ್ರು. ಅಯ್ಯೋ ಏನು ಕೇಳ್ತೀರಾ ನನ್ನ ಪಾಡು. ಬೆಳಗ್ಗೆ ಕೂತಿದ್ದು ಮಟನ್ ಕ್ಲೀನ್ ಮಾಡೋಕ್ಕೆ, ಎದ್ದಿದ್ದೆ 2 ಗಂಟೆ ಆಗಿತ್ತು. ಎಲ್ಲ ಕ್ಲೀನ್ ಮಾಡಿಕೊಟ್ಟು ಒಳಗಡೆ ಹಾಗೆ ನೋಡೋಣ ಅಂತ ಹೋದೆ, ಎಲ್ಲ ಇವರೇ ಕಟ್ ಮಾಡ್ಕೊತಾಯಿದ್ರು. ಇವರೊಂಥರ ಅಡುಗೆ ರೆಸಿಪೀಸ್ ಚೆನ್ನಾಗಿ ಮಾಡಿರ್ತಾರೆ, ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ, ಬೇಜಾರಾಯಿತು. ರಿಷಿ ಅಂತೂ ಈ ಶಾಮಿಯಾನದೊಳಗಡೆ ನುಗ್ಗೋದು, ರೋಡ್ಗೆ ಓಡೋಗೋದು, ಓಡಿ ಬರೋದು. ನೋಡಿ ಎಷ್ಟು ಹಠ ಮಾಡ್ತಾನೆ ಅಂದರೆ ಎಲ್ಲರಿಗೂ ಹೊಡಿತಾನೆ, ಒಳ್ಳೆ ಬುದ್ಧಿನೇ ಕಲ್ತಿಲ್ಲ. ನೆಕ್ಸ್ಟ್ ಬೋಟಿ ಗೊಜ್ಜು ಪ್ರಿಪೇರ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ಏನಂದರೆ ಇವರು ಮೊಟ್ಟೆನ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಈರುಳ್ಳಿ ಹೆಚ್ಚಿರೋಂಥದ್ದು ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಆ್ಯಡ್ ಮಾಡ್ತಾರೆ ಬೋಟಿ ಗೊಜ್ಜಿಗೆ. ನೋಡಿ ಮಟನ್ ಸಾಂಬಾರು, ಚಿಕನ್ ಗ್ರೇವಿ ಎಲ್ಲ ರೆಡಿ ಆಯಿತು. ನೆಕ್ಸ್ಟ್ ಮುದ್ದೆ ಫೈನಲಾಗಿ ಉಳ್ಕೊಂಡಿದ್ದೆ ಮುದ್ದೆ. ಇದೊಂದು ವಿಡಿಯೋ ಆದರೂ ಮಾಡ್ಸೋಣ ಅಂತ ಮಾಡಿಸ್ತಿದ್ದೆ. ಚೈತ್ರ ಅರ್ಧಕ್ಕೆ ಬಂದುಬಿಟ್ರು. ನಾನು ಹೇಳ್ತಿದ್ದೀನಿ ಇದನ್ನಾದರೂ ಮಾಡಿಸ್ಕೊಂತೀನಿ ಒಂಚೂರು ಸೈಡ್ ಕೊಡಿ ಅಂದ ತಕ್ಷಣ ಸೈಡ್ಗೆ ಹೋದರು ನಗಾಡ್ಕೊಂಡು. ಅಪ್ಪ ಹಬ್ಬಗಳು ಯಾಕಾದರೂ ಬರ್ತಾವೋ, ಕೆಲಸ ಮಾಡೋಕ್ಕೆ ಆಗಲ್ಲ ಅನಿಸುತ್ತೆ. ಅವತ್ತು ಇಡೀ ಬರೀ 4 ಗಂಟೆ ತನಕ ಅಡುಗೆ ಮಾಡೋದು ಇದೇ ಆಯಿತು. 4 ಗಂಟೆ ಮೇಲೆ ಫ್ರೆಶ್ ಅಪ್ ಆದ್ವಿ. ಆಗಿಬಿಟ್ಟು ಇನ್ನು ಊಟಕ್ಕೆ ಕೊಡೋಕ್ಕೆ ಸ್ಟಾರ್ಟ್ ಆಯಿತು. ಅಮ್ಮಂಗಂತೂ ಹುಷಾರೇ ಇರಲಿಲ್ಲ ಅವತ್ತು, ಫುಲ್ ತಲೆನೋವು, ಹೇಸಿಗೆ ವಾಂತಿ ಅಂತ.
ನೆಂಟರು ಯಾರೂ ಬಂದಿರಲಿಲ್ಲ ಬಡ್ಸೋಕ್ಕೆ ಅಂತ. ನನ್ನ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು. ಊಟ ಎಲ್ಲ ಮುಗಿಸಿ ಅಲ್ಲಿಗೆ ಹೋದೆ. ಸಮ ಆರ್ಕೆಸ್ಟ್ರಾ ನೋಡ್ತಾಯಿದ್ವಿ. ಅದೇ ಗ್ಯಾಪಲ್ಲಿ ನಮ್ಮದು ನಮ್ಮ ರಿಷಿದು ಒಂದು ವೀಡಿಯೋ ಮಾಡಿದ್ದಾರೆ. ನಮ್ಮ ರಿಷಿ ನೋಡಿ ಸಮನ್ನೇ ಗುರಾಯಿಸ್ತಾ ಇದ್ದಾನೆ, ಇವಳು ಏನು ಮಾಡ್ತಿದ್ದಾಳೆ ಅಂತ. ನನಗೆ ಗೊತ್ತಿರಲಿಲ್ಲ ಅವಳು ವೀಡಿಯೋ ಮಾಡ್ತಿರೋದು. ಬಟ್ ಆರ್ಕೆಸ್ಟ್ರಾ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರು.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ಸ್ಯಾನೆ ಪಸಂದಾಗವನೆ. ನೋಡಿ ನೋಡಿ ನೋಡ್ದೆದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ.
ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಇದು ಕೊಡಗು ಕ್ರಿಯೇಷನ್ಸ್ ಅಂತ ಡ್ಯಾನ್ಸ್ ಕ್ಲಾಸ್ ನೇಮ್ ಹೇಳಿದರು. ನೋಡಬೇಕು, ಆ ಪೇಜ್ನ ಹೋಗಿ ಫಾಲೋ ಮಾಡಬೇಕು. ನನಗಂತೂ ತುಂಬ ಇಷ್ಟ ಆಗಿತ್ತು. ಇದಾಗಿತ್ತು ನನ್ನ video. Please like, share, comment ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Love you all, take care, bye bye.
Pushpa ಅಂದ್ರೆ ಫ್ಲವರ್.